ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪಾಪನಾಶನಾಯ ನಮಃ. ವಿಷ್ಣು ಸಹಸ್ರನಾಮದ 992ನೆಯ ನಾಮ ಪಾಪನಾಶನಃ. ಕೀರ್ತಿತಃ ಪೂಜಿತೋ ಧ್ಯಾತಃ ಸ್ಮೃತಃ ಪಾಪರಾಶಿಂ ನಾಶಯನ್ ಪಾಪನಾಶನಃ. ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪಪಟ್ಟು ಅನನ್ಯ ಭಕ್ತಿಯಿಂದ ಭಗವಂತನ ಕೀರ್ತನೆ, ಪೂಜೆ, ಧ್ಯಾನ, ಸ್ಮರಣೆ ಇವುಗಳನ್ನು ಮಾಡಿದ ಭಕ್ತರ ಪಾಪರಾಶಿಗಳನ್ನು ಕಳೆಯುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಪಾಪನಾಶನಃ. ಭಗವಂತ ತನ್ನ ರಾಮಾವತಾರದಲ್ಲಿ ಕಲ್ಲಾಗಿದ್ದ ಅಹಲ್ಯೆಯ ಪಾಪವನ್ನು, ಶಾಪವನ್ನು ನಿವಾರಣೆ ಮಾಡಿದ್ದಾನೆ. ಹೀಗಾಗಿ ಭಗವಂತ ಪಾಪನಾಶನಃ. ಓಂ ಪಾಪನಾಶನಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.